ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು bendekayisambar ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಚಳಿಗೆ ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಸಾಂಬಾರು. ನೋಡಿ, ಬೆಂಡೆಕಾಯಿನ ನಾನು ಫಸ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸಿ ಬೆಂಡೆಕಾಯಿನ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಹುರ್ಕೋಬೇಕು, ಹಂಗಾಗಿ ಬಾಣಲಿಗೆ ಹಾಕಿಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಸಾಂಬಾರು ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಬೆಂಡೆಕಾಯಿ ಸಾಂಬಾರು ಮಾಡಲಿಕ್ಕೆ ಖಾರ ರುಬ್ಕೊಳಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕದು ಗೆಡ್ಡೆ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸಾಂಬಾರು ಪುಡಿ, ಖಾರದ ಪುಡಿ ಇಷ್ಟು ರುಬ್ಕೊಳಕ್ಕೆ ತಗೊಂಡಿದ್ದೀನಿ. ಈಗ ನೆಕ್ಸ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹೆಸ್ರು ಕಾಳು. ಹೆಸ್ರು ಕಾಳು ಹುರಿದಾಕಿದ್ರೆ ಇದು ಬೆಂಡೆಕಾಯಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಒಗ್ಗರಣೆಗೆ ಸಾಸಿವೆ, ಎಣ್ಣೆ ಮತ್ತು ಉಪ್ಪು. ಉಪ್ಪು ಲಾಸ್ಟಿಗೆ ಮಾಡಬೇಕಾದ್ರೆ ಹಾಕ್ತೀನಿ. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇವಾಗ ಗ್ಯಾಸ್ ಹಚ್ಚಿ ಒಲೆ ಮೇಲೆ ಇಟ್ಟಿದ್ದೀನಿ ಬೆಂಡೆಕಾಯಿನ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು ಅವನ್ನ. ಬೆಂಡೆಕಾಯಿ ಫ್ರೈ ಮಾಡಿದರೆ ಲೋಳೆ ಅಂಶ ಇರುತ್ತಲ್ಲ, ಅದೆಲ್ಲ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಇಷ್ಟೇ ಎಣ್ಣೆ ಹಾಕ್ತಾ ಇರೋದು. ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು, ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗಲ್ಲ. ಇದು ಫ್ರೈ ಮಾಡಿ ಆಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ. ಫ್ರೈ ಮಾಡ್ಕೊಂಬರ್ತೀನಿ ಅಷ್ಟೊತ್ತಿಗೆ. ಅದು ಇನ್ನೂ ಚೆನ್ನಾಗಿ ಫ್ರೈ ಆಗಬೇಕು. ಇದು ಗೊತ್ತಾಗುತ್ತೆ ಹುರಿಬೇಕಾದ್ರೆ. ಫಸ್ಟ್ ಟೈಮ್ ಮಾಡೋರು ಆರಾಮಾಗಿ ಮಾಡ್ಕೋಬೋದು. ಈ ಸಾಂಬಾರು ತುಂಬ ಈಸಿ ಫ್ರೆಂಡ್ಸ್ ಮಾಡೋದು. ಮಾಡೋ ತನಕ ಅಷ್ಟೇ, ಎಲ್ಲ ಅಡುಗೆ ಕಲ್ತ್ರೆ ತುಂಬ ಈಸಿ. ಒಂದು ಹದಿನೈದು ನಿಮಿಷದಲ್ಲೆಲ್ಲ ಅಡುಗೆ ಸಾಂಬಾರು ಮಾಡಿಬಿಡ್ಬೋದು. ಜೋಡಿಸಿಟ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಆಗುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು ಬೆಂಡೆಕಾಯಿ ತಿನ್ನೋದ್ರಿಂದ. ಈ ಚಳಿಗೆ ಬೆಂಡೆಕಾಯಿ ಸ್ವಲ್ಪ ಹುಳಿ ಹುಳಿಯಾಗಿ ಮಾಡ್ಕೊಂಡು ತಿಂದ್ಬಿಟ್ರೆ ಬೆಂಡೆಕಾಯಿ ಸಾಂಬಾರು, ಬೆಂಡೆಕಾಯಿ ಪಲ್ಯ, ಚಪಾತಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬಿಸಿ ಮುದ್ದೆಗಂತೂ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸಲಿ ಮಾಡಿ ನೋಡಿ. ನೋಡಿ, ಬೆಂಡೆಕಾಯಿ ಚೆನ್ನಾಗಿ ಹುರಿದಿದೆ. ಈ ಅದಕ್ಕೆ ಬೆಂದಿರಬೇಕು. ನೋಡಿ, ಕಾಣಿಸ್ತಿದ್ಯಾ? ಇಷ್ಟು ಬೆಂದರೆ, ಏನು ಇಷ್ಟು ಹುರಿದ್ರೆ ಸಾಕು. ಇವಾಗ ಇದನ್ನು ಬೇರೆ ಪ್ಲೇಟಿಗೆ ತಕ್ಕೊಂಡು ನೆಕ್ಸ್ಟ್ ಹೆಸ್ರು ಕಾಳು ಹುರ್ಕೊಳ್ಳೋಣ. ನೋಡಿ, ಇವಾಗ ಹೆಸ್ರು ಕಾಳು ಹುರ್ಕೊಂತಿದ್ದೀನಿ. ಹೆಸ್ರು ಕಾಳಿಗೆ ಎಣ್ಣೆ ಹಾಕೋದು ಬೇಡ, ಹಂಗೆ ಹುರ್ಕೋಬೇಕು. ಹೆಸ್ರು ಕಾಳು ಹಾಕೋದ್ರಿಂದ ಈ ಸಾಂಬಾರು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಹೆಸ್ರು ಕಾಳು ಇಷ್ಟು ಕಲರ್ ಬಂದರೆ ಸಾಕು. ಜಾಸ್ತಿ ಕೆಂಪುಗಂಗೆ ಹುರಿದ್ಬಿಟ್ರೆ ಸಾಂಬಾರೆಲ್ಲ ಸೀದೋಗಿರೋ ಥರ ಸ್ಮೆಲ್ ಬಂದ್ಬಿಡುತ್ತೆ. ನೋಡಿ, ಇಷ್ಟಾದರೆ ಸಾಕು. ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ಇವಾಗ ನೆಕ್ಸ್ಟು ಸಾಂಬಾರು ಮಾಡಲಿಕ್ಕೆ ಖಾರ ರುಬ್ಬಕ್ಕೆಲ್ಲ ಜೋಡಿಸಿದ್ನಲ್ಲ, ಅವೆಲ್ಲ ರುಬ್ಕೊಂಬರೋಣ. ನೋಡಿ, ಅವಾಗಲೇ ಏನು ತೋರಿಸಿದ್ನಲ್ಲ ಅದಷ್ಟು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ಆಯಿತು, ಮತ್ತಿನ್ನೇನು ಹಾಕೋದಿಲ್ಲ ಇದಕ್ಕೆ. ಒಗ್ಗರಣೆ ಹಾಕ್ಬೇಕಾದ್ರೆ ಒಗ್ಗರಣೆಗೆ ಒಂದೇ ಸಲ ಉಪ್ಪು ಹಾಕಿದರೆ ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ತಿಕ್ನೆಸ್ ನೋಡ್ಕೊಂಡು ನೀರು ಹಾಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ರುಬ್ಕೊಂಡು ಮತ್ತೆ ಸಿಗ್ತೀನಿ.
ನೋಡಿ, ಇವಾಗ ರುಬ್ಕೊಂಬಂದಿದ್ದೀನಿ. ನೈಸಾಗಿ ರುಬ್ಕೋಬೇಕು, ಹಂಗಾದ್ರೆ ತುಂಬ ಚೆನ್ನಾಗಿರುತ್ತೆ. ತರಿ ತರಿಯಾಗಿ ರುಬ್ಬಾರ್ದು ಈ ಸಾಂಬಾರಿಗೆ, ನೈಸಾಗಿ ರುಬ್ಬಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಈಗ ಮಾಡೋದು ಯಾವ ರೀತಿ ಅಂತ ನೋಡೋಣ ಬನ್ನಿ. ನೋಡಿ, ಈಗ ಒಗ್ಗರಣೆ ಮಾಡೋಕ್ಕೆ ಅಂತೇಳಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಗ್ಯಾಸ್ ಆನ್ ಮಾಡಿಬಿಟ್ಟು. ಇವಾಗ ಅದಕ್ಕೆ ಪಾತ್ರೆ ಕಾದ ತಕ್ಷಣ ಎಣ್ಣೆ ಹಾಕ್ಕೋಬೇಕು. ಒಂದೆರಡು ಎರಡೂವರೆ ಸ್ಪೂನು ಅಷ್ಟು ಎಣ್ಣೆ ಹಾಕಿದರೆ ಸಾಕು. ಅದು ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿತಾ ಇದೆ. ಇವಾಗ ಸಾಸಿವೆ ಏನು ಹುರಿದಲ್ಲ, ಇದು ಹೆಸ್ರು ಕಾಳು ಹುರಿದಿಟ್ಕೊಂಡಿದ್ವಲ್ಲ, ಅವನ ಹೆಸ್ರು ಕಾಳು ಹಾಕೊಂತ ಇದ್ದೀನಿ ಒಗ್ಗರಣೆಗೆ. ಆಲ್ರೆಡಿ ಹುರಿದಿರ್ತೀವಲ್ಲ, ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಹೆಸ್ರು ಕಾಳನ್ನ. ನೋಡಿ, ಹೆಸ್ರು ಕಾಳು ಹಾಕಿದ್ಮೇಲೆ ಅದು ಖಾರ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದು ಹಾಕಬೇಕು. ಹಾಕ್ಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಂಗೆ. ಹಂಗಾದ್ರೆ ಚೆನ್ನಾಗಿರುತ್ತೆ. ಎಲ್ಲ ಹಸಿದು ಹಂಗೆ ಹಾಕಿರ್ತೀವಲ್ಲ ರುಬ್ಬಕ್ಕೆ, ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ರುಬ್ಬಿದ್ದನ್ನು. ನೋಡಿ, ಇವಾಗ ಫ್ರೈ ಆಗಿದೆ. ಇವಾಗ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಜಾರಿಗೆ ಹಾಕ್ಬಿಟ್ಟು ಜಾರ್ ತೊಳೆದು ಬಿಡ್ತೀನಿ ಅದೇ ನೀರಲ್ಲಿ. ನೋಡಿ, ಇವಾಗ ಒಂದು ಲೋಟ ನೀರು ತೊಳೆದು ಬಿಟ್ಟಿದ್ದೀನಿ ಜಾರ್ನೆಲ್ಲ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂದರೆ ಹಾಕೋಬೇಕು. ಫಸ್ಟೇ ಜಾಸ್ತಿ ನೀರು ಹಾಕೊಂಡ್ಬಿಟ್ರೆ ಸಾಂಬಾರು ತುಂಬ ತೆಳ್ಳಗಾಗುತ್ತೆ. ಸ್ವಲ್ಪ ತಿಕ್ಕಾಗೆ ಇರಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ ಮುದ್ದೆಗೆ. ನೋಡಿ, ಈ ಅದಕ್ಕಿದೆ. ಮತ್ತು ಹುಣಸೆಹಣ್ಣು ಹಿಂಡ್ತೀವಲ್ಲ, ಆಮೇಲೆ ಸಾಂಬಾರು ಆಟೋಮೆಟಿಕ್ಕಾಗಿ ಥಿಕ್ನೆಸ್ ಬಂದುಬಿಡುತ್ತೆ. ಹಾಗಾಗಿ ಇದೊಂದು ಸ್ವಲ್ಪ ಕುದಿಯುವಾಗ ಬೆಂಡೆಕಾಯಿ ಹಾಕ್ತೀನಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ಇವಾಗಲೇ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ರೆ ಸ್ವಲ್ಪ ಕುದಿ ಬಂದಾಗ ಇದು ಹಾಕ್ಕೋಬೇಕು ಬೆಂಡೆಕಾಯಿನ. ಬೆಂಡೆಕಾಯಿ ಮೊದಲೇ ಹಾಕ್ಬಿಟ್ರೆ ಹೆಸ್ರು ಕಾಳು ಜೊತೆಗೆ ಜಾಸ್ತಿ ಬೆಂದ್ಬಿಡುತ್ತೆ, ಆಲ್ರೆಡಿ ಹುರಿದಿರ್ತೀವಲ್ಲ, ಹಂಗಾಗಿ. ನೋಡಿ, ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕುದಿಯುವಾಗ ಬೆಂಡೆಕಾಯಿ ಹಾಕ್ತೀನಿ. ನೋಡಿ, ಇವಾಗ ಬೆಂಡೆಕಾಯಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹಿಂಗೆ ಬಿಸಿ ಮಾಡಿ, ಇದು ಕುದಿ ಬರುತ್ತಲ್ಲ, ಅವಾಗ ಹುಣಸೆ ಹುಳಿ ಹಿಂಡ್ಬೇಕು. ಹುಣಸೆ ಹಣ್ಣು ನೆನೆ ಹಾಕೊಂಡಿರ್ತೀವಲ್ಲ ಅದನ್ನು. ಹುಳಿ ಜಾಸ್ತಿ ತಿನ್ನೋರಾದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಕಡಿಮೆ ತಿನ್ನೋರಾದರೆ ಹುಳಿ ಬೇಕಿಲ್ಲ ಅನ್ನೋರು ಟೊಮೆಟೊ ಎಣ್ಣೆ ಸಾಕಾಗುತ್ತೆ. ನಮಗೆ ಸ್ವಲ್ಪ ಹುಳಿ ಮುಂದೆ ಇದ್ದರೆ ಚೆನ್ನಾಗಿ, ಈ ಚಳಿ ಬಿಸಿ ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಹುಣಸೆ ಹಣ್ಣು ಹಿಂಡ್ತೀನಿ ನಾನು. ನೋಡಿ, ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇರಬೇಕಾದ್ರೆ ಹುಳಿ ಹಿಂಡ್ಕೋಬೇಕು.
ಹುಳಿ ಹಿಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ರೆ ಸಾಂಬಾರು ಮುಗ್ದೇ ಹೋಯ್ತು. ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಮಾಡಿ ನೋಡ್ರಿ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಊಟ ಮಾಡ್ತಾಯಿದ್ರೆ ಈ ಚಳಿಗೆ ಮಳೆ ಏನಂಗೆ ಹಿಡ್ಕೊಂಡಿದ್ಯಾ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಮಧ್ಯೆ ಮಧ್ಯೆ ಹೆಸ್ರು ಕಾಳು ತಿನ್ನೋಕೆ ಸಿಗ್ತಾ ಇರ್ತವೆ, ಚೆನ್ನಾಗಿರುತ್ತೆ ಸಾಂಬಾರು. ಟೇಸ್ಟು ನೋಡಿದ್ದೀನಿ, ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿದೆ, ಹದವಾಗಿದೆ. ಮುದ್ದೆ ಜೊತೆಗೆ ಸಖತ್ತಾಗಿರುತ್ತೆ. ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರನ್ನ. ನೋಡಿ, ಬೆಂಡೆಕಾಯಿ ಬೇಗ ಬೆಂದೋಗ್ಬಿಡುತ್ತೆ. ನಾನು ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ ಸಾಂಬಾರಿಗೆ. ಮುದ್ದೆ ಉಂಡ್ರೆ ಅನ್ನನೇ ಬೇಕಾಗಲ್ಲ ಈ ಸಾಂಬಾರಿಗೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರು ಚೆನ್ನಾಗಿ ರೆಡಿಯಾಗಿದೆ. ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಇವಾಗ ಕರೆಕ್ಟ್ ತಿಕ್ನೆಸ್ ಬಂದಿದೆ. ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟೇ ಸಾ ಫ್ರೆಂಡ್ಸ್ ಸಾಂಬಾರು ಮಾಡೋದು. ಬೆಂಡೆಕಾಯಿ ಸಾಂಬಾರು ತುಂಬ ಈಸಿ ಮಾಡೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.